ನಾನೀಗ ಒಂದು chat ಮಾಡೋದು, ಕಾರ್ನ್ಫ್ಲೇಕ್ಸು ಇದೆಲ್ಲ ಹಾಕಿ ಒಂದು chat ಮಾಡೋದು ತೋರಿಸ್ಕೊಡ್ತೇನೆ. ಇದು ಬೆಳಿಗ್ಗೆ ಮತ್ತು ಮಾರ್ನಿಂಗ್ ಮತ್ತು ಈವ್ನಿಂಗ್, ಆಫ್ಟರ್ನೂನು ಅಂದರೆ 5 ಓ ಕ್ಲಾಕ್ ಒಳಗೆ ತಿನ್ನಲಿಕ್ಕೆ ತುಂಬ ಒಳ್ಳೆಯದು. ಒಳ್ಳೆ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಇದು ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಸಹ ತುಂಬ ಒಳ್ಳೆಯದು. ತುಂಬ ಮುದುಕರವರಿಗೆ ತಿನ್ನಲಿಕ್ಕೆ ಈಗ ಡೆಂಚರ್ ಇಟ್ಕೊಂಡು ಸಹ ತಿನ್ಕೊಳ್ಬೋದು, ಏನು ತೊಂದರೆ ಇಲ್ಲ ಅಂಥವರಿಗೂ ಟೈಮ್ ಪಾಸ್ ಆಗಲಿಕ್ಕೆಲ್ಲ ತುಂಬ ಒಳ್ಳೆಯದು. ಇದಕ್ಕೆಲ್ಲ ಬೇಕಾಗಿದ್ದ ಐಟಮ್ ನಾನು ಹೇಳ್ತೇನೆ. ಈಗ ಕಾರ್ನ್ಫ್ಲೇಕ್ಸ್ ಬೇಕು ಇದಕ್ಕೆ, ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಚಟ್ನಿ, ಸಣ್ಣ ಚಟ್ನಿ ಮಾಡಿದ್ದೇನೆ, ಏನೆಲ್ಲ ಹಾಕಬೇಕು ಹೇಳ್ತೇನೆ. ಕೊತ್ತಂಬರಿ ಸೊಪ್ಪು ಚಟ್ನಿ ಅಂತ ಇದೆ ಇದು. ಮತ್ತು ಇದು ಅನಿಯನ್ನು, ಮತ್ತು chat ಮಸಾಲ, ಕೊತ್ತಂಬರಿ ಸೊಪ್ಪು, ಚೆನ್ನ, ಕಾಬೂಲಿ ಚೆನ್ನ ಹೇಳ್ತಾರೆ, ಕಾಬೂಲಿ ಕಡಲೆಕಾಯಿ, ಆಮೇಲೆ ಇದು ಸ್ಪ್ರೌಟು, ಇದೆಲ್ಲ ಸಹ ಸ್ಪ್ರೌಟ್ ಆಗಿದೆ ಇರೋದು, ಮೂಂಗು, ಹಾಗೆ ಇದು ಮೆಂತೆ, ಮೆಂತೆ ಸ್ಪ್ರೌಟ್ ಮಾಡಿದ್ದು. ಇದು ತಿನ್ನೋದ್ರಿಂದ ಒಂದು ಪರ್ಸನಿಗೆ 2 ಟೇಬಲ್ ಸ್ಪೂನ್ ತಿನ್ಬೋದು, ನಿಮಗೆ ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ. ಮತ್ತು ಇದಕ್ಕೊಂದು ಚಟ್ನಿ ಮಾಡ್ತೇನೆ, ಕೊತ್ತಂಬರಿ ಸೊಪ್ಪಲ್ವಾ, ಅದಕ್ಕೆ ಬೇಕಾಗಿದ್ದ ಐಟಮ್ ನಿಮಗೆ ಹೇಳ್ತೇನೆ ಏನೆಲ್ಲ ಅಂತ. ಅದು ನೀವು ಮಾಡಿ ಇಟ್ಕೊಂಡ್ರೆ ಒಂದು ವಾರ ಉಳಿಯುತ್ತೆ. ಈಸಿ ವೇ ಚಟ್ನಿ, ಇಡ್ಲಿ ದೋಸೆ ಇದಕ್ಕೆಲ್ಲದಕ್ಕೆ ಸಹ ಚಪಾತಿಗೂ ಅನುಕೂಲ ಆಗಿ ಬರುತ್ತೆ ಈ ಚಟ್ನಿ. ಮತ್ತು ಚಾಟ್ಗಳಿಗೆ ಸಹ ತುಂಬ ಒಳ್ಳೆಯದು. ಬ್ರೆಡ್ಡಿಗೆ ಆ ಚಟ್ನಿ ಹಾಕ್ಕೊಂಡು ಸಹ ತಿನ್ಕೊಳ್ಬೋದು. ಮತ್ತು ಕರ್ಡ್, ಇಷ್ಟು ಐಟಮ್ ಇದಕ್ಕೆ ಬೇಕು. ಈಗ ನೋಡಿ ಮಾಡೋದು ಇದಕ್ಕೆ ಈಗ ಚಟ್ನಿ ಮಾಡೋದನ್ನು ಫಸ್ಟ್ ಹೇಳ್ತೇನೆ, ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ ಕೋಕೋನಟು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ, ನಾನು ಸ್ವಲ್ಪ ಚಿಲ್ಲಿ ಕಮ್ಮಿ ಯೂಸ್ ಮಾಡ್ತೇನೆ, ನಿಮಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಹಾಗೆ ಇದು ಟ್ಯಾಮ್ರಿಂಟು, ಹುಣಸೆ ಹಣ್ಣು, ಅದು ಸಹ ಹಾಗೆಯೇ ಸ್ವಲ್ಪ ಕಮ್ಮಿ ಯೂಸ್ ಮಾಡಿ. ಇಲ್ಲದಿದ್ರೆ ಟೇಸ್ಟ್ ಪ್ರಕಾರ ನಿಮ್ಮ ಟೇಸ್ಟಿಗೆ ಸರಿಯಾಗಿ ನೀವು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಹಾಗೆ ಸಾಲ್ಟ್, ಇದಕ್ಕೆ ಕಲ್ಲುಪ್ಪು ಹಾಕಿದ್ರೂ ತುಂಬ ಟೇಸ್ಟ್ ಚೇಂಜ್ ಆಗುತ್ತೆ ಸ್ವಲ್ಪ ನಿಮಗೆ, ಅದು ಸಹ ಒಳ್ಳೆಯದು. ಇದಿಷ್ಟನ್ನು ಒಟ್ಟಿಗೆ ಮಿಕ್ಸಿಗೆ ಹಾಕೋದು, ಗ್ರೈಂಡ್ ಮಾಡೋದು, ಈ ಥರ ಚಟ್ನಿ ಮಾಡಿ ಒಂದು 15 ದಿನ ಇಟ್ಕೊಳ್ಬೋದು ಫ್ರಿಡ್ಜಲ್ಲಿ. ಮತ್ತು ಈ ಸ್ಪ್ರೌಟ್ಗಳೆಲ್ಲ ನೆನೆಸಿಟ್ಟು, ನಿಮಗೆ ಸ್ಪ್ರೌಟ್ ಎಲ್ಲ ಮಾಡೋದು ಗೊತ್ತಿರ್ಬೋದು. ಇದು ಈಸಿಲಿ ಸ್ಪ್ರೌಟ್ ಮಾಡಿ ಸ್ವಲ್ಪ ನೀರೆಲ್ಲ ತೆಗೆದು ಸ್ವಲ್ಪ ಒಳಗಿಂದ ಡ್ರೈ ಮಾಡಿ ಎಲ್ಲ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಇದು ನಿಮಗೆ ಒಂದು 10 ಡೇಸು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು. ಡೈಲಿ ಸ್ವಲ್ಪ ಸ್ವಲ್ಪನೇ ಈ ಪ್ರೋಟೀನ್ ಚಾಟ್ಗಳು ತಿಂದರೆ ತುಂಬ ಒಳ್ಳೆಯದು. ಹಾಗೆ ಈಗ ಚಟ್ನಿ ಮಾಡೋದು, ಇದು ಚಟ್ನಿನ ಈಗ ಒಂದು ಬೌಲಿಗೆ ಹಾಕಿದ್ದೇನೆ. ಇದರಲ್ಲಿ 1 ಚಮಚ ಆಗುವಷ್ಟು ಈ ಚಟ್ನಿ ಇದೆ. ಇದಕ್ಕೀಗ ಸ್ವಲ್ಪ ಕರ್ಡ್ಸ್ ಹಾಕ್ತೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರ್ಡ್ಸು ಸೇರಿಸ್ಕೊಳ್ಬೋದು. ಈಸಿ ಇದೆ ಇದು ಫ್ರೆಂಡ್ಸ್. ಹಾಗೆ ಈಗ ನೀರುಳ್ಳಿ ಹಾಕಬೇಕು, ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು. ಈಗ ಇದು ತುಂಬ ಒಳ್ಳೆಯದು, ಥೈರಾಯ್ಡ್ ಇದ್ದವರಿಗೂ ಒಳ್ಳೆಯದು, ಮತ್ತು ಇದು ಯಾವುದು ಕೊಲೆಸ್ಟ್ರಾಲ್ ಇದ್ದವರಿಗೂ ಸಹ ತುಂಬ ಅನುಕೂಲ. ಈ ಕ್ಯಾರೆಟ್ ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು, ಕಣ್ಣಿಗೂ ತುಂಬ ಅನುಕೂಲ. ನಿಮಗೆ ಬೇಕಾದ ಹಾಗೆ ಇದನ್ನು ಸೇರಿಸ್ಕೊಳ್ಳಿ. ಹಾಗೆಯೇ chat ಮಸಾಲೆ ಸ್ವಲ್ಪ ಹಾಕ್ತೇನೆ. ಹಾಗೆ ಮೆಂತೆದು ಸ್ಪ್ರೌಟು, ಹಾಗೆ ಇದು ಮೂಂಗು ಸ್ಪ್ರೌಟು, ಹಾಗೆ ಇದು ಚೆನ್ನ. ಇದಕ್ಕೆ ಗ್ರೌಂಡ್ ನಟ್ಟು ಹಾಕ್ಕೊಳ್ಬೋದು. ಗ್ರೌಂಡ್ ನಟ್ಟು ತುಂಬ ಬೇಡ, ಚೆನ್ನ ಸ್ವಲ್ಪ ಜಾಸ್ತಿ ಆದರೂ ಸಹ ತೊಂದರೆ ಇಲ್ಲ. ಇದು ಕೊತ್ತಂಬರಿ ಸೊಪ್ಪು ನಾನು ಹೇಳೋದು ಬೇಕಂತಿಲ್ಲ, ಅದು ಕೆಲವರಿಗೆ ಬಾಯಿಗೆ ಸಿಕ್ಕಿದರೆ ಆಗೋದಿಲ್ಲ. ಈಗ ನಾನು ಇದಕ್ಕೆ ಹಾಕೋದಿಲ್ಲ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಚಟ್ನಿ ಹಾಕಿದ್ದೇನೆ. ಇದಿಷ್ಟನ್ನು ಹಾಕ್ಕೊಳ್ಳೋದು. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಳ್ಬೇಕು ಟೇಸ್ಟ್ ಪ್ರಕಾರ, ಸ್ವಲ್ಪ ಸಾಕಾಗುತ್ತೆ. ಹಾಗೆ ನಿಮಗೆ ಸಕ್ಕರೆನೂ ಸೇರಿಸ್ಕೊಳ್ಬೋದು ನಿಮ್ಮ ಟೇಸ್ಟ್ ಪ್ರಕಾರ. ಇಲ್ಲದ್ರೆ ಈಗ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಸಿಗುತ್ತೆ, ಪೌಡರ್, ಆ ಪೌಡರ್ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ತೇನೆ. ಇದನ್ನೆಲ್ಲ ಮಾಡಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಕರ್ಡ್ಸು ಸಹ ಬೇಕಾದರೆ ಹಾಕ್ಕೊಳ್ಬೋದು. ಕರ್ಡ್ಸು ಸಹ ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೆ ನೀವು ಬೆಲ್ಲ ಪೌಡರ್ ಉಂಟಲ್ಲ, ಅದು ಸೇರಿಸುವಾಗ ಇನ್ನೂ ಸಹ ಇದು ಅಸಿಡಿಟಿ ಇರುವವರಿಗೆಲ್ಲ ಜಬರ್ದಸ್ತ್ ಬೆನಿಫಿಟ್, ಬರ್ನಿಂಗ್ ಸೆನ್ಸೇಷನ್ ಆಗ್ತದೆ ಅಂತ ಹೇಳ್ತಾರೆ, ಅಂಥವರಿಗೆಲ್ಲ ತುಂಬ ಒಳ್ಳೆಯದು. ಇನ್ನೂ ಸ್ವಲ್ಪ ಕರ್ಡ್ ಹಾಕ್ಕೊಳ್ಬೋದು. ಏನಾದರೂ ಟಿವಿ ನೋಡುವಾಗ, ಮ್ಯಾಚ್ ನೋಡುವಾಗ, ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಕೂತ್ಕೊಂಡು ಮಾತಾಡುವಾಗ ಇದನ್ನೆಲ್ಲ ಮಾಡಿ ತಿಂದರೆ ನಿಮಗೆ ತುಂಬ ಟೈಮ್ ಪಾಸ್ ಆಗುತ್ತೆ. ಈಗ ಕಾರ್ನ್ಫ್ಲೇಕ್ಸು ನಿಮ್ಗೆ ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಳ್ಬೋದು. ಇದು ಮಾತ್ರ ಲಾಸ್ಟಿಗೆ ಸೇರಿಸ್ಕೊಳ್ಬೇಕು ಕಾರ್ನ್ಫ್ಲೇಕ್ಸನ್ನು. ಹೀಗೆ ಮಾಡಿ ಮಿಕ್ಸ್ ಮಾಡಿ ಹೀಗೆ ಮಾಡಿ ತಿನ್ಕೊಂಡ್ರೆ ನಿಮಗೆ ಒಂದೊಂದು ಬೌಲು ಆರಾಮಲ್ಲಿ. ಸೊ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು ಟೇಸ್ಟ್ ಬೇಕಾದವರಿಗೆ. ತುಂಬ ಚೆಂದ ಮಾಡಿ ಜಗ್ದು ತಿನ್ನಬೇಕು ಅಂತ ಇದ್ದವರಿಗೆಲ್ಲ ಇದು ಸಾಕಾಗುತ್ತೆ. ಹಾಗೆ ಸ್ವಲ್ಪ ಕಾರ್ನ್ಫ್ಲೇಕ್ಸು ನಿಮ್ಗೆ ಎಷ್ಟು ಬೇಕಾದರೂ ಅಷ್ಟು ಹಾಕ್ಕೊಳ್ಬೋದು. ಇದು ಹೇಳ್ತೇನೆ ಇದರಲ್ಲಿನೂ ಏನಂತ, ಇದು ಚೆಂದ ಮಾಡಿ ಜಗ್ದು ತಿನ್ನುವಾಗ ನಿಮಗೆ ಇದು ನಾಲಿಗೆ ಮತ್ತು ಬ್ರೈನಿಗೆ ಕನೆಕ್ಷನ್ ಇರುತ್ತೆ. ಎಷ್ಟು ನೀವು ಜಗ್ದು ತಿಂತೀರಿ ನಿಮಗೆ ಅಷ್ಟು ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಆಗುತ್ತೆ, ಬ್ಲಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದಕ್ಕೆ ನಿಮಗೆ ಬೇಕಾದಷ್ಟು ಇದು ಸಹ ಸೇರಿಸ್ಕೊಳ್ಬೋದು, ಯಾವುದು ದಾಳಿಂಬೆ ಬೀಜಗಳನ್ನು ಸೇರಿಸ್ಕೊಳ್ಬೋದು, ಸೌತೆಕಾಯಿ ಸೇರಿಸ್ಕೊಳ್ಬೋದು. ಕೆಲವರಿಗೆಲ್ಲ ಸೌತೆಕಾಯಿ ಥಂಡಿ ಆಗುತ್ತೆ, ಅಂಥವ್ರು ಬೇಡ. ಹೀಗೆಲ್ಲ ಇದ್ದರೆ ಇಷ್ಟನ್ನೇ. ಟೊಮೆಟೊ ಬೇಕಾದ್ರೆ ಟೊಮೆಟೊ ಸೇರಿಸ್ಬೋದು, ಕೆಲವರಿಗೆ ಟೊಮೆಟೊ ಆಗಲ್ಲ. ಇಷ್ಟನ್ನು ನಾನು ಅವಾಯ್ಡ್ ಮಾಡಿದ್ದೇನೆ, ಹಾಕಲಿಲ್ಲ. ಆದ್ದರಿಂದ ನಿಮಗೆ ಬೇಕಾದ ಹಾಗೆ ಇದಿಷ್ಟನ್ನು ಮಾಡಿಕೊಂಡು ಫಸ್ಟ್ ಕ್ಲಾಸ್ ಒಂದು ಚಾಟು ನಿಮ್ಗೆ ಮಾರ್ನಿಂಗ್ ತಿನ್ಬೋದು. ಒಲೆ ಹಿಡಿಸ್ಬೇಕು ಅಂತಲೂ ಇಲ್ಲ. Okay, thank you. ಇದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ ಒಂದು, ಹಾಗೆಯೇ ಇದನ್ನು ಶೇರ್ ಮಾಡ್ಕೊಳ್ಳಿ. Thank you.